ಪ್ರಚಾರ ಏನಾಗ್ತಾ ಇದೆ ಅಂತ ಹೇಳಿ ರಾಮನಗರ ಜಿಲ್ಲೆಗೆ ತಗೊಂಡು ಹೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತಗೊಂಡು ಹೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ. ಏನಾದ್ರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಮತ್ತೆ ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತ ಹೇಳಿ ರಾಮನಗರ ಜಿಲ್ಲೆಗೆ ತಗೊಂಡು ಹೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತಗೊಂಡು ಹೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನ ಮಾತ್ರ point six T M C ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ. ಅದನ್ನ ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನಲ್ ಮುಖಾಂತರ ಬಂದ್ರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ ಲಿಂಕ್ ಕೆನಾಲ್ ಅನ್ನ ಹಿಂದೆನೂ ಮಂಜೂರು ಮಾಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು. ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು ಮಾಡ ಡಿ ಕೆ ಸುರೇಶ್ ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದ್ಮೇಲೆ ಬಿಜೆಪಿ ಅವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಸುರೇಶ್ ಅವರು ಮತ್ತೆ ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ಮಾಡಬೇಕು, ಅದ್ ಮಾಡಿದ್ರೆ ಮಾತ್ರ ನಮ್ಗೆ ನೀರು ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನ ಮಾಡಿಸ್ತಾ ಇದೀವಿ.
ಬಿಜೆಪಿ ಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ ಸರ್. ಈಗ ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಅದನ್ನು ಲೆಕ್ಕಿಸದೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಅವ್ರ ಹಕ್ಕು ಮಾಡ್ತಕ್ಕಂಥದ್ದು, ಆದ್ರೆ ನಾವೆಲ್ಲ ಅಣ್ತಮ್ದಿರು. ಈಗ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತುಮಕೂರಿನಲ್ಲಿರ್ತಕ್ಕಂಥ ಅಲ್ಲಿ ರೈತರು ಏನು ಹೈನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ, ಆ ಹಾಲನ್ನ ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾವ್ರೆ. ನಮ್ಮ ಕುದೂರಿನಲ್ಲಿ, ನಮ್ಮ ಜಿಲ್ಲೆನಲ್ಲಿ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಈಗ ಅವ್ರಿಗೆ ನಾವು ನಮ್ಮ ನಿಮ್ಮ ಹಾಲನ್ನ ನಮಗೆ ತರಬೇಡಿ, ನಮ್ಗೆ ಕೊಡಬೇಡಿ ಅಂತಂದ್ರೆ ಆ ರೈತರಿಗೆ ತೊಂದರೆ ಆಗಲ್ವಾ? ಇದು ಪರಸ್ಪರ ವಿಶ್ವಾಸದಿಂದ ಅಣ್ತಮ್ದಿರಂತೆ ಬಾಳ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಇದು ನಾವೇನು ಅವ್ರ ಹಕ್ಕನ್ನ ಕಿತ್ಕೊಂತ ಇಲ್ಲ, ನಾವು ನಮಗ್ ಬೇಕಾಗಿರ್ ಕೊಡ್ಬೇಕಾಗಿರ್ತಕ್ಕಂಥ ನೀರನ್ನ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಬಟ್ ನಾನು ಅವ್ರನ್ನ ಮನವಿ ಮಾಡ್ತೀನಿ ಎಲ್ಲ ಹೋರಾಟಗಾರರಿಗೂ, ನಾವು ನಿಮ್ಮ ಅಣ್ತಮ್ದಿರು, ನಿಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನಮ್ಮ ತಾಲೂಕು ಕೊಟ್ಟಿದ್ದೀರಾ ನೀವು, ನಿಮ್ಮ ಹೆಣ್ಮಕ್ಳು ಬದುಕು ಕೂಡ ಹಸನ ಆಗ್ಬೇಕು, ಅದಕ್ಕೆ ದಯಮಾಡಿ ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಆ ಆ ಒಂದು ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ ನಾನು.
ನಟ ಕಮಲ್ ಹಾಸನ್ ಅವರ ಹೇಳಿಕೆ ವಿಚಾರ
ಆ ಹೇಳಿಕೆಗೆ ರಿಯಾಕ್ಷನ್ ಕೊಡ್ತಕ್ಕಂಥ ಸೂಕ್ತ ಅಲ್ಲ. ನಟ ಕಮಲ್ ಹಾಸನ್ ರವರು ಕ್ಷಮೆ ಕೇಳದೆ ಹೋದ್ರೆ ಭವಿಷ್ಯ ನಮ್ಮ ರಾಜ್ಯದಲ್ಲಿ ಅವ್ರದ್ದು ಯಾವುದೇ ಒಂದು ಚಿತ್ರೀಕರಣವನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಾನು ಕೂಡ ಅದ್ರ ಪರವಾಗಿರ್ತೀನಿ.
ಈಗ ಮಾವು ಬೆಳೆಗಾರರು ತುಂಬಾ ತೊಂದರೆ ಸಿಗಾಕೊಂಡಿದ್ದಾರೆ.
ಅದು ಯಾವ ರೀತಿ ತೊಂದರೆ ಸಿಗಾಕೊಂಡವ್ರೆ ಅಂತಂದ್ರೆ ಅದನ್ನ ನಮ್ಮ
ಬೆಲೆ ಸಂಪೂರ್ಣ ಕುಸಿತ ಆಗಿದೆ ಸರ್.
ಬೆಲೆ ಸಂಪೂರ್ಣ ಕುಸಿತ ಆಗ್ಬಿಟ್ಟಿದೆ ಸರ್. ಐದು ರೂಪಾಯಿ.
ಈಗ ಐದು ರೂಪಾಯಿ ಹತ್ತು ರೂಪಾಯಿ.
ಕೆಜಿ ಆಗಿದೆ.
ತುಂಬಾ ತೊಳಗಟ್ಟಿ ಆಗಿದೆ.
ನೋಡೋಣ, ಹಿಂದೆ ಯಾವ ರೀತಿ ಈ ತರ ಕುಸಿತ ಆದಾಗ ಯಾವ ರೀತಿ ಕ್ರಮ ತಗೊಂಡಿದ್ರು ಅಂತ ಅದನ್ನ ನೋಡಿ, ಈಗ ಮುಂದೆ ಅವ್ರಿಗೆ ಯಾವ ರೀತಿ ಅನುಕೂಲಕ್ಕೆ ಬರಬೇಕು, ಅವರ ಅವ್ರಿಗೆ ನಾವು ಯಾವ ರೀತಿ ಅವ್ರ ರಕ್ಷಣೆ ಬರಬೇಕು ಅಂತಕ್ಕಂಥದ್ದನ್ನ ನಾನು ಉಪಮುಖ್ಯಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅದ್ರ ಗಮನ ಹರಿಸ್ತೀವಿ.
ಸರ್, ಈ ಸಂಪುಟ ಪುನರ್ರಚನೆ ಮತ್ತೆ ಮುನ್ನೆಲೆಗೆ ಬಂತ ಅಂತ ಹೇಳಿ ಸರ್, ಒಂದಷ್ಟು ಜನ ಆಕಾಂಕ್ಷಿಗಳು ನನಗೆ ಸಚಿವ ಸ್ಥಾನವನ್ನು ಕೊಡಿ ಅಂತ ಹೇಳಿ ಕೇಳ್ತಾ ಇರುವಂತದ್ದು.
ಬಿಡದಿ ಸ್ವಾಗತ.
ನೀವು ಕೂಡ ಐದು ಐದು ಬಾರಿ ಎಂ ಗೋಪಾಲ್ ಕೃಷ್ಣ ಅವರು ಕೇಳಿದ್ರು, ವೈ ಎನ್ ಗೋಪಾಲ್ ಕೃಷ್ಣ, ನಾನು ಐದು ಆರು ಸಲ ಎಂ ಎಲ್ ಎ ಆಗಿದ್ದೀನಿ, ಸೀನಿಯರ್ ಇದ್ದೀನಿ ಅಂತ.
ಯಾರು ಯಾರು ಕೇಳ್ತಾವ್ರೆ?
ಶಿವಲಿಂಗೇಗೌಡರು ನಾನು
ಶಿವಲಿಂಗೇಗೌಡರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಶಿವಲಿಂಗೇಗೌಡರು ನನ್ನ ಕರ್ಕೊಂಡ್ ಬಂದಿರೋದೇ ಸಚಿವನ್ ಮಾಡ್ತೀನಿ ಅಂತ ಹೇಳಿ.
ಈಗ ಇದು ಕಾಂಗ್ರೆಸ್ ಪಕ್ಷ, ಇದ್ರದ್ದೇ ಆದಂಥ ತತ್ವ ಸಿದ್ಧಾಂತ ಇದೆ, ಹೈಕಮಾಂಡ್ ಇದೆ, ಇಲ್ಲಿ ನಾಯಕರುಗಳಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಅವರು ಮಾಡ್ತಾರೆ. ನಾವು ಹೇಳೋದ್ರಿಂದ, ನಾನು ನಾನು ಕೇಳೋದ್ರಿಂದ ನನಗೆ ಕೊಟ್ಬಿಡಲ್ಲ, ಇಲ್ಲ ನಾನು ಬೇಡ ಅಂದ್ರೆ ಅವ್ರೇನು ನನಗೆ ಕೊಡದೇ ಇರಲ್ಲ. ಇಂದ ಇದೆಲ್ಲ ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿ ಯಾರು ಕೊಡ್ಬೇಕು ಅಂತ ಅವರು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೀವು ಆಕಾಂಕ್ಷಿ
ಬೇಡ ಅಂತಾರೆ, ಯಾರ ಮಂತ್ರಿ ಕೊಡ್ತೀನಿ ಅಂದ್ರೆ ಬೇಡ ಅಂತಾರ.
ಅಲ್ಲ, ಆಕಾಂಕ್ಷಿನ
ಅದ್ ಹೇಳ್ತಾ ಇಲ್ವಾ ನಾನು ಆಕಾಂಕ್ಷಿನ ಅಂದ್ರೆ ಮಂತ್ರಿ ಕೊಡ್ತೀನಿ ನಿನ್ಗೆ ಅಂತಂದ್ರೆ ನಾನು ಬೇಡ ಅಂತ ಅನ್ನಕ್ಕಾಗ್ತದ? ನಾನು ಆಕಾಂಕ್ಷಿನೇ.
ಅಲ್ಲ, ಅದನ್ನ ಹೇಳಿದಾರ ಅಂತ ಹೇಳಿ ಸರ್, ಬಾಲಕೃಷ್ಣನ ಮಂತ್ರಿ ಮಾಡ್ತೀನಿ ಅಂತ ಏನಾದ್ರು ಆಶ್ವಾಸನೆ ಕೊಟ್ಟಿದಾರ ಅಂತ ಹೇಳಿ.
ನೀವು ಕೇಳ್ತೀರಾ ಅಂತ ಸರ್.
ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ಲ, ನಾವು ನಾವು ಕೇಳ್ತಾ ಇದೀವಿ ಅಷ್ಟೇನೆ. ಇಲ್ಲಿ ಪಕ್ಷದಲ್ಲಿ ಆಶ್ವಾಸನೆ ಏನ್ ಕೊಡಲ್ಲ, ಕೊಟ್ರೆ ತೀರ್ಮಾನ ಅಷ್ಟೇ, ಆಶ್ವಾಸನೆ ಅಲ್ಲ.
ನೀವು ಕೇಳಿ ನೀವು ಕೇಳಿದ್ದೀರಿ.
ನಾನು ನಾನು ನನ್ನ ಅಭಿಪ್ರಾಯವನ್ನ ಮಂಡಿಸಿದ್ದೀನಿ ಹೈಕಮಾಂಡ್ ಅಲ್ಲಿ.
ಬಿಡದಿ ಟೌನ್ಶಿಪ್ ಗೊಂದಲ ಜಾಸ್ತಿ ಆಗ್ತಾ ಇದೆ. ಅವ್ರ ರೈತರು ಸಭೆ ಇನ್ನೂ ಕರೆದಿಲ್ಲ, ಶಾಸಕರು ಅನ್ನೋದ್ರ ಬಗ್ಗೆ ಆರೋಪ ಇದೆ.
ಈಗ ನಾನು ಬೇರೆಯವ್ರ ರೀತಿ ಬಂದು ಹೋರಾಟ ಮಾಡೋದು, ಏನೇನೋ ಮಾತಾಡ್ಬಿಟ್ಟು ಹೋಗೋದು ಮಾಡ್ಲಿಕ್ಕೆ ಆಗಲ್ಲ. ಸೂಕ್ತವಾದಂಥ ತೀರ್ಮಾನ ಆದ್ಮೇಲೆ ಸಭೆ ಕರೆದು ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ. ಬೇರೆಯವ್ರು ಬೇರೆಯವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ವಿರೋಧಿಗಳಿಗೆ ಅವಕಾಶ ಇತ್ತು, ಇದನ್ನ ಪರಿಹರಿಸ್ತಕ್ಕಂಥ ಅವಕಾಶ ನಮ್ಮ ವಿರೋಧಿಗಳಿಗೆ ಇತ್ತು. ಆವಾಗ ಅದನ್ನ ಬಗೆಹರಿಸ್ತಿಲ್ಲ, ಈಗ ಅದನ್ನ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಏನ್ ಕ್ರಮ ತಗೋಬೇಕು ನಮ್ಮ ಸರ್ಕಾರದ ವತಿಯಿಂದ ಅದನ್ನ ಕ್ರಮ ತಗೊಂಡು.